ನನ್ನ ನಮಸ್ಕಾರ. ನಾವು ಇವತ್ತಿನ ಈ ವಿಡಿಯೋನಲ್ಲಿ ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. ಚಿಕ್ಕ ಮಕ್ಕಳಿಗೆ ಒಮ್ಮೊಮ್ಮೆ ಭಾಗಾಕಾರ ಲೆಕ್ಕಗಳನ್ನು ಮಾಡಿಯೂ ಕೂಡ ಇದು ಸರಿ ಇದೆಯೇ ಅಥವಾ ತಪ್ಪು ಇದೆ ಅನ್ನೋದನ್ನು ಒಂದು ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ನಾವು ಇಲ್ಲಿ ಭಾಗಾಕಾರ ಲೆಕ್ಕಗಳನ್ನು ಮಾಡಿ ತಾಳೆಯೂ ಕೂಡ ನೋಡೋಣ. ಅಂದರೆ ಮಕ್ಕಳಿಗೆ ಬಹಳ ಈಸಿ ಆಗುತ್ತೆ. ಇಲ್ಲಿ ನಾವು 5ರಿಂದ 525ಕ್ಕೆ ಭಾಗಾಕಾರವನ್ನು ಮಾಡಬೇಕು. ಇಲ್ಲಿ 5ರ ಮಗ್ಗಿಯಲ್ಲಿ 5 ಇದೆ. 5 ಎಷ್ಟಲೇ 5? 5 ಒಂದಲೇ 5. ಈ 5ರಲ್ಲಿ 5 ಕಳೆದರೆ 0. ನಾವು ಈಗ ಈ ನೆಕ್ಸ್ಟ್ ಈ ಅಂಕಿಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಒಂದೊಂದಾಗಿ ನಾವು ಅಂಕಿಗಳನ್ನು ಇಳಿಸ್ಕೋಬೇಕು. ಇಲ್ಲಿ 5ರ ಮಗ್ಗಿಯಲ್ಲಿ 2 ಇಲ್ಲ, 5ಕ್ಕಿಂತನೂ ಇದು ಚಿಕ್ಕದಿದೆ. ಹಾಗಾಗಿ ನಾವೇನು ಮಾಡೋಣ, ಇನ್ನೊಂದು ಅಂಕಿಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 2 ಭಾಗ ಹೋಗುವುದಿಲ್ಲ. ಹಾಗಾಗಿ ನಾವು ಈ 5 ಅಂಕಿಯನ್ನು ಕೆಳಗಡೆ ಇಳಿಸ್ಕೋಬೇಕು. ಹಾಗಾಗಿ ನಾವು ಇಲ್ಲಿ ಏನು ಮಾಡೋಣ, ಇಲ್ಲಿ ಒಂದು 0ಯನ್ನು ಇಟ್ಟು ಈ 5ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ 5ರ ಮಗ್ಗಿಯಲ್ಲಿ 25 ಇದೆ. 5 ಐದಲೇ 25. ಈ 25ರಲ್ಲಿ 25 ಕಳೆದರೆ 0. ಈಗ ನಾವು ಏನು ಮಾಡೋಣ, ಒಮ್ಮೊಮ್ಮೆ ಮಕ್ಕಳಿಗೆ ಬಹಳ ಕನ್ಫ್ಯೂಸ್ ಆಗುತ್ತೆ, ಇಲ್ಲಿ 0 ಯಾಕೆ ಬಂದಿದೆ ಹಾಗೂ ಈ ನಮ್ಮ ಲೆಕ್ಕ ಸರಿ ಇದೆಯೇ ಅಥವಾ ತಪ್ಪು ಇದೆ ಅಂತ. ಈಗ ನಾವು ಏನು ಮಾಡೋಣ, ಇದನ್ನು ತಾಳೆಯನ್ನು ನೋಡೋಣ. ಈ 105ನ್ನು ನಾವು ಇಲ್ಲಿ ಮೇಲೆ ಇಟ್ಟುಕೊಂಡು ಕೆಳಗಡೆ 5ರಿಂದ ನಾವು ಗುಣಾಕಾರವನ್ನು ಮಾಡೋಣ. ನಾವು ಹೀಗೆ ಗುಣಾಕಾರವನ್ನು ಮಾಡಿದಾಗ ನಮ್ಮ ಉತ್ತರ 525 ಬರಬೇಕು. ಅಂದರೆ ಈ ಲೆಕ್ಕ ಸರಿ ಇರುತ್ತೆ. ಇಲ್ಲಿ ನಾವು 5ರಿಂದ 5ಕ್ಕೆ ಗುಣಾಕಾರ ಮಾಡೋಣ. 5 ಐದಲೇ 25, 2 ಇಲ್ಲಿ ನಾವು ಕೈಲವನ್ನು ಇಟ್ಟು 5 ಇಲ್ಲಿ ಬರೆದುಕೊಳ್ಳೋಣ. 5 ಸೊನ್ನೆಲೇ 0. ಹಾಗಾಗಿ ನಾವು ಏನು ಮಾಡೋಣ, ಇಲ್ಲಿ ಕೊಟ್ಟಿರುವಂತಹ ಕೈಲವನ್ನು ಕೆಳಗಡೆ ಬರೆಯೋಣ. 5 ಒಂದಲೇ 5. ಇಲ್ಲಿ ನೋಡಿ ನಮ್ಮ ಉತ್ತರ ಇಷ್ಟು ಬಂದಿದೆ, 525. ಅಂದರೆ ಈ ಲೆಕ್ಕ ಸರಿಯಾಗಿದೆ. ಹೀಗೆ ನಾವು ಇನ್ನಷ್ಟು ಲೆಕ್ಕಗಳನ್ನು ಮಾಡೋಣ. 4ರಿಂದ ನಾವು 644ಕ್ಕೆ ಭಾಗಾಕಾರವನ್ನು ಮಾಡೋಣ. 4ರ ಮಗ್ಗಿಯಲ್ಲಿ 6 ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ 4 ಇದೆ. 4 ಒಂದಲೇ 4, 6ರಲ್ಲಿ 4 ಕಳೆದರೆ 2. ಈಗ ನಾವು ಇಲ್ಲಿ ಈ 4ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 4ರ ಮಗ್ಗಿಯಲ್ಲಿ 24 ಇದೆ. 4 ಆರಲೇ 24. ಈ 24ರಲ್ಲಿ 24 ಕಳೆದರೆ 0. ಈಗ ನಾವು ಈ 4ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ನಾವು 4 ಒಂದಲೇ 4, 4ರಲ್ಲಿ 4 ಕಳೆದರೆ 0. ಇದನ್ನು ಕೂಡ ನಾವು ತಾಳೆಯನ್ನು ನೋಡೋಣ. ಈ 161ನ್ನು ಮೇಲಕ್ಕೆ ಇಟ್ಟುಕೊಂಡು ಕೆಳಗಡೆ ಇಂಟು 4. 4 ಒಂದಲೇ 4, 4 ಆರಲೇ 24, 2 ಇಲ್ಲಿ ಕೈಲವನ್ನು ಇಟ್ಟು ಇಲ್ಲಿ 4 ಬರೆದುಕೊಳ್ಳೋಣ. 4 ಒಂದಲೇ 4. ಈ 4ರಲ್ಲಿ ಈ ಕೈಲ 2 ಸೇರಿಸಿದರೆ 6. ನಮ್ಮ ಉತ್ತರ ಎಷ್ಟು? 644. ಇಲ್ಲಿಯೂ ಕೂಡ 644 ಇದೆ. ಈ ಲೆಕ್ಕವೂ ಕೂಡ ಸರಿಯಾಗಿದೆ. ನೆಕ್ಸ್ಟ್ 6ರಿಂದ 630ಕ್ಕೆ ನಾವು ಭಾಗಾಕಾರವನ್ನು ಮಾಡೋಣ. 6ರ ಮಗ್ಗಿಯಲ್ಲಿ 6 ಇದೆ. 6 ಒಂದಲೇ 6, 6ರಲ್ಲಿ 6 ಕಳೆದರೆ 0. ಈಗ ನಾವು ಈ 3ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇಲ್ಲಿ 6ಕ್ಕಿಂತ ಇದು ಚಿಕ್ಕದಾಗಿದೆ ಅಂಕಿ, ಹಾಗಾಗಿ ನಾವೇನು ಮಾಡೋಣ, ಈ 0ಯನ್ನು ಕೆಳಗಡೆ ನಾವು ಇಳಿಸ್ಕೋಬೇಕು. ಹಾಗಾಗಿ ನಾವು ಇಲ್ಲಿ ಒಂದು 0ಯನ್ನು ಇಟ್ಟು ಈ ಅಂಕಿಯನ್ನು ಕೆಳಗೆ ಇಳಿಸ್ಕೊಳ್ಳೋಣ. 6ರ ಮಗ್ಗಿಯಲ್ಲಿ 30 ಇದೆ. 6 ಐದಲೇ 30. ಈ 30ರಲ್ಲಿ 30 ಕಳೆದರೆ 0. ಈಗ ನಾವು ಇಲ್ಲಿ ಬಂದಂತಹ ಭಾಗಲಬ್ಧಕ್ಕೆ ಈ ಭಾಜಕದಿಂದ ಗುಣಾಕಾರವನ್ನು ಮಾಡೋಣ. 6 ಐದಲೇ 30, 3 ಇಲ್ಲಿ ಕೈಲ ಇಲ್ಲಿ 0 ಬರೆದುಕೊಳ್ಳೋಣ. 6 0 0, ಹಾಗಾಗಿ ನಾವು ಈ ಕೈಲ 3ನ್ನು ಕೆಳಗೆ ಬರೆದುಕೊಳ್ಳೋಣ. 6 ಒಂದಲೇ 6. ಇಲ್ಲಿ ನಮ್ಮ ಉತ್ತರ 630 ಸರಿಯಾಗಿ ಬಂದಿದೆ. ನೆಕ್ಸ್ಟ್ 3ರಿಂದ ನಾವು 513ಕ್ಕೆ ಭಾಗಾಕಾರವನ್ನು ಮಾಡೋಣ. 3ರ ಮಗ್ಗಿಯಲ್ಲಿ 5 ಇಲ್ಲ, ಚಿಕ್ಕ ಸಂಖ್ಯೆ ಎಂದರೆ 3 ಇದೆ. 3 ಒಂದಲೇ 3, 5ರಲ್ಲಿ 3 ಕಳೆದರೆ 2. ಈಗ ನಾವು ಈ 1ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 3ರ ಮಗ್ಗಿಯಲ್ಲಿ 21 ಇದೆ. 3 ಏಳಲೇ 21, 21ರಲ್ಲಿ 21 ಕಳೆದರೆ 0. ಈಗ ನಾವು ಈ 3ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 3 ಒಂದಲೇ 3, 3ರಲ್ಲಿ 3 ಕಳೆದರೆ 0. ಈಗ ನಾವು ಈ ಬಂದಂತಹ ಭಾಗಲಬ್ಧಕ್ಕೆ ಈ ಭಾಜಕದಿಂದ ಗುಣಾಕಾರವನ್ನು ಮಾಡೋಣ. 3 ಒಂದಲೇ 3, 3 ಏಳಲೇ 21, 2 ಇಲ್ಲಿ ಕೈಲ ಇಲ್ಲಿ 1 ಬರೆದುಕೊಳ್ಳೋಣ. 3 ಒಂದಲೇ 3, ಈ 3ರಲ್ಲಿ ಈ 2 ಕೈಲ ಸೇರಿಸಿದರೆ 5. ನಮ್ಮ ಉತ್ತರ 513. ಇಲ್ಲಿಯೂ ಕೂಡ ಸರಿಯಾಗಿ ಬಂದಿದೆ. ನೆಕ್ಸ್ಟ್ 6ರಿಂದ 966ನ್ನು ನಾವು ಭಾಗಿಸೋಣ. 6ರ ಮಗ್ಗಿಯಲ್ಲಿ 9 ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ ಸಂಖ್ಯೆ 6 ಇದೆ. 6 ಒಂದಲೇ 6, 9ರಲ್ಲಿ 6 ಕಳೆದರೆ 3. ನಾವು ಈಗ ಈ 6ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 6ರ ಮಗ್ಗಿಯಲ್ಲಿ 36 ಇದೆ. 6 ಆರಲೇ 36, ಈ 36ರಲ್ಲಿ 36 ಕಳೆದರೆ 0. ಈಗ ನಾವು ಈ ಉಳಿದ ಅಂಕಿಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ಇದು ಭಾಗ ಹೋಗುತ್ತೆ. 6 ಒಂದಲೇ 6, 6ರಲ್ಲಿ 6 ಕಳೆದರೆ 0. ಈಗ ಬಂದಂತಹ ಭಾಗಲಬ್ಧಕ್ಕೆ ನಾವು ಈ ಭಾಜಕದಿಂದ ಗುಣಿಸೋಣ. 6 ಒಂದಲೇ 6, 6 ಆರಲೇ 36, 3 ಇಲ್ಲಿ ಕೈಲ ಇಲ್ಲಿ 6 ಬರೆದುಕೊಳ್ಳೋಣ. 6 ಒಂದಲೇ 6, ಈ 6ರಲ್ಲಿ ಈ ಕೈಲ 3 ಸೇರಿಸಿದರೆ 9. ಇಲ್ಲಿಯೂ ಕೂಡ 966 ಬಂದಿದೆ. ಹಾಗಾಗಿ ಈ ಲೆಕ್ಕವು ಕೂಡ ಸರಿಯಾಗಿದೆ. ನೆಕ್ಸ್ಟ್ 4ರಿಂದ ನಾವು 304ನ್ನು ಭಾಗಿಸೋಣ. 4ರ ಮಗ್ಗಿಯಲ್ಲಿ 3 ಇಲ್ಲ. ನಾವು ಇಲ್ಲಿ ಏನು ಮಾಡೋಣ, ಈ 2 ಅಂಕಿಗಳನ್ನು ತೆಗೆದುಕೊಳ್ಳೋಣ. ಯಾಕೆಂದರೆ ಇದು 4ಕ್ಕಿಂತ ಚಿಕ್ಕದಿದೆ. ಹಾಗಾಗಿ ನಾವು ಈ 2 ಅಂದರೆ 30ಕ್ಕೆ ನಾವು ಭಾಗಿಸೋಣ. 4 ಏಳಲೆ 28. ಇಲ್ಲಿ 0ಯಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 10 ಆಗುತ್ತದೆ. 10ರಲ್ಲಿ 8 ಕಳೆದರೆ 2, 3ರಲ್ಲಿ 3 ಕಳೆದರೆ 0. ಈಗ ನಾವು ಈ 4ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 4ರ ಮಗ್ಗಿಯಲ್ಲಿ 24 ಇದೆ. 4 ಆರಲೆ 24, 24ರಲ್ಲಿ 24 ಕಳೆದರೆ 0. ಇಲ್ಲಿ ನಾವು ಬಂದಂತಹ ಭಾಗಲಬ್ಧಕ್ಕೆ ಭಾಜಕದಿಂದ ಗುಣಿಸೋಣ. 4 ಆರಲೆ 24, 2 ಇಲ್ಲಿ ಕೈಲ, ಇಲ್ಲಿ 4 ಬರೆದುಕೊಳ್ಳೋಣ. 4 ಏಳಲೆ 28, 28ರಲ್ಲಿ ಈ ಕೈಲ 2 ಸೇರಿಸಿದರೆ 30. ಈ ಲೆಕ್ಕವೂ ಕೂಡ ನಮ್ಮದು ಸರಿಯಾಗಿದೆ. ನೆಕ್ಸ್ಟ್ 6ರಿಂದ ನಾವು 732ಕ್ಕೆ ಭಾಗಿಸೋಣ. 6ರ ಮಗ್ಗಿಯಲ್ಲಿ 7 ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ 6 ಇದೆ. 6 ಒಂದಲೇ 6, 7ರಲ್ಲಿ 6 ಕಳೆದರೆ 1. ಈಗ ನಾವು ಈ 3ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 6ರ ಮಗ್ಗಿಯಲ್ಲಿ 13 ಇಲ್ಲ, ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 12 ಇದೆ. 6 ಏಳಲೆ 12, 3ರಲ್ಲಿ 2 ಕಳೆದರೆ 1, 1ರಲ್ಲಿ 1 ಕಳೆದರೆ 0. ಈಗ ನಾವು ಈ 2ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು ಕೂಡ ಭಾಗ ಹೋಗುತ್ತೆ. 6 ಏಳಲೆ 12, ಈ 12ರಲ್ಲಿ 12 ಕಳೆದರೆ 0. ಈ ಬಂದಂತಹ ಭಾಗಲಬ್ಧಕ್ಕೆ ನಾವು ಈ 6ರಿಂದ ಗುಣಾಕಾರವನ್ನು ಮಾಡೋಣ. 6 ಏಳಲೆ 12, 1 ಇಲ್ಲಿ ಕೈಲ, ಇಲ್ಲಿ 2 ಬರೆದುಕೊಳ್ಳೋಣ. 6 ಏಳಲೆ 12, 12ರಲ್ಲಿ ಕೈಲ 1 ಸೇರಿಸಿದರೆ 13. ಇಲ್ಲಿ ಒಂದು ಕೈಲವನ್ನು ಇಟ್ಟು ಇಲ್ಲಿ 3 ಬರೆದುಕೊಳ್ಳೋಣ. 6 ಒಂದಲೇ 6, 6ರಲ್ಲಿ ಕೈಲ 1 ಸೇರಿಸಿದರೆ 7. ನಮ್ಮ ಉತ್ತರ 732. ಈ ಲೆಕ್ಕವೂ ಕೂಡ ಸರಿಯಾಗಿದೆ. ನೆಕ್ಸ್ಟ್ 4ರಿಂದ ನಾವು 828ಕ್ಕೆ ಭಾಗಾಕಾರವನ್ನು ಮಾಡೋಣ. 4ರ ಮಗ್ಗಿಯಲ್ಲಿ 8 ಇದೆ. 4 ಏಳಲೆ 8, 8ರಲ್ಲಿ 8 ಕಳೆದರೆ 0. ಈಗ ನಾವು ಈ 2ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 4ಕ್ಕಿಂತ ಚಿಕ್ಕ ಸಂಖ್ಯೆ ಇದೆ, ಇದು ಭಾಗ ಹೋಗುವುದಿಲ್ಲ. ಹಾಗಾಗಿ ನಾವು ಈ 8ನ್ನು ಕೂಡ ಕೆಳಗಡೆ ಇಳಿಸ್ಕೋಬೇಕು. ಹಾಗಾಗಿ ನಾವು ಇಲ್ಲಿ ಏನು ಮಾಡೋಣ, ಇಲ್ಲಿ ಒಂದು 0ಯನ್ನು ಇಟ್ಟು ಈ 8ನ್ನು ಕೆಳಗಡೆ ಇಳಿಸ್ಕೋಬೇಕು. 4ರ ಮಗ್ಗಿಯಲ್ಲಿ 28 ಇದೆ. 4 ಏಳಲೆ 28, 28ರಲ್ಲಿ 28 ಕಳೆದರೆ 0. ಈಗ ನಾವು ಈ ಬಂದಂತಹ ಭಾಗಲಬ್ಧಕ್ಕೆ 4ರಿಂದ ಗುಣಿಸೋಣ. 4 ಏಳಲೆ 28, 2 ಇಲ್ಲಿ ಕೈಲ, ಇಲ್ಲಿ 8 ಬರೆದುಕೊಳ್ಳೋಣ. 4 ಸೊನ್ನೆಲೆ 0, ಈ ಕೈಲ 2ನ್ನು ನಾವು ಇಲ್ಲಿ ಬರೆದುಕೊಳ್ಳೋಣ. 4 ಎರಡಲೆ 8. ಈ ಲೆಕ್ಕವೂ ಕೂಡ ಸರಿಯಾಗಿದೆ. ನೆಕ್ಸ್ಟ್ 5ರಿಂದ ನಾವು 105ನ್ನು ಭಾಗಿಸೋಣ. 5ರ ಮಗ್ಗಿಯಲ್ಲಿ 10 ಇದೆ. 5 ಎರಡಲೆ 10, 10ರಲ್ಲಿ 10 ಕಳೆದರೆ 0. ಈಗ ನಾವು ಈ 5ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ.
5 ಒಂದಲೇ 5, ಇದು ಭಾಗ ಹೋಗಿದೆ. ಈಗ ನಾವು ಈ ಭಾಗಲಬ್ಧಕ್ಕೆ 5ರಿಂದ ಗುಣಿಸೋಣ. 5 ಒಂದಲೇ 5, 5 ಎರಡಲೇ 10. ನೆಕ್ಸ್ಟ್ 7ರಿಂದ ನಾವು 854ಕ್ಕೆ ಭಾಗಿಸೋಣ. 7ರ ಮಗ್ಗಿಯಲ್ಲಿ 8 ಇಲ್ಲ, ಇದಕ್ಕಿಂತ ಚಿಕ್ಕದು ಎಂದರೆ 7 ಇದೆ. 7 ಒಂದಲೇ 7, 8ರಲ್ಲಿ 7 ಕಳೆದರೆ 1. ಈಗ ನಾವು ಈ 5ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 7ರ ಮಗ್ಗಿಯಲ್ಲಿ 15 ಇಲ್ಲ, ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 14 ಇದೆ. 7 ಎರಡಲೇ 14, 15ರಲ್ಲಿ 14 ಕಳೆದರೆ 1. ಈಗ ನಾವು ಈ 4ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 7ರ ಮಗ್ಗಿಯಲ್ಲಿ 14 ಇದೆ. 7 ಎರಡಲೇ 14, 14ರಲ್ಲಿ 14 ಕಳೆದರೆ 0. ಈಗ ಈ 122ನ್ನು ನಾವು 7ರಿಂದ ಗುಣಿಸೋಣ. 7 ಎರಡಲೇ 14, ಇಲ್ಲಿ 1 ಕೈಲ, ಇಲ್ಲಿ 4. 7 ಎರಡಲೇ 14, 14ರಲ್ಲಿ ಕೈಲ 1 ಸೇರಿಸಿದರೆ 15, ಇಲ್ಲಿ ಒಂದು ಕೈಲವನ್ನು ಇಟ್ಟು ಇಲ್ಲಿ 5 ಬರೆದುಕೊಳ್ಳೋಣ. 7 ಒಂದಲೇ 7, 7ರಲ್ಲಿ ಈ ಕೈಲ 1 ಸೇರಿಸಿದರೆ 8. ನೆಕ್ಸ್ಟ್ ನಾವು 3ರಿಂದ 963ನ್ನು ಭಾಗಿಸೋಣ. 3ರ ಮಗ್ಗಿಯಲ್ಲಿ 9 ಇದೆ. 3 ಮೂರಲೇ 9, 9ರಲ್ಲಿ 9 ಕಳೆದರೆ 0. ಈಗ ಈ 6ನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. 3 ಎರಡಲೇ 6, 6ರಲ್ಲಿ 6 ಕಳೆದರೆ 0. ಈಗ ಈ 3ನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. 3 ಒಂದಲೇ 3, 3ರಲ್ಲಿ 3 ಕಳೆದರೆ 0. ಈ 321ನ್ನು ನಾವು 3ರಿಂದ ಗುಣಿಸೋಣ. 3 ಒಂದಲೇ 3, 3 ಎರಡಲೇ 6, 3 ಮೂರಲೇ 9. ನಾನು ನಿಮಗೆ ಈ ರೀತಿ ಯಾಕೆ ತೋರಿಸ್ತಾ ಇದ್ದೇನೆ ಅಂದರೆ ಒಂದೊಂದು ಮಕ್ಕಳಿಗೆ ಲೆಕ್ಕವನ್ನು ಮಾಡಿಯೂ ಕೂಡ ಇದು ಸರಿ ಇದೆ ಅಥವಾ ತಪ್ಪು ಇದೆ ಅನ್ನೋದನ್ನು ಅವರಿಗೆ ಕನ್ಫ್ಯೂಸನ್ ಇರುತ್ತೆ. ಹಾಗಾಗಿ ನಾನು ಈ ಬಂದಂತಹ ಭಾಗಲಬ್ಧಕ್ಕೆ ಈ ಭಾಜಕದಿಂದ ಗುಣಿಸಿದರೆ ನಮ್ಮ ಉತ್ತರ ಇಲ್ಲಿ ಎಷ್ಟಿರುತ್ತೆ ಅಷ್ಟೇ ಇಲ್ಲಿ ಕೂಡ ಬರುತ್ತೆ. ಯಾಕಂದರೆ ಈ ಲೆಕ್ಕವು ಸರಿ ಇದೆಯೋ ತಪ್ಪು ಇದೆ ಅನ್ನೋದನ್ನು ಅವರಿಗೆ ಕನ್ಫ್ಯೂಸನ್ ಆವಾಗ ಇರೋದಿಲ್ಲ. ಹಾಗಾಗಿ ಇದು ತಾಳೆ ನೋಡುವುದನ್ನು ನಾನು ಇದರಲ್ಲಿ ಈ ವಿಡಿಯೋನಲ್ಲಿ ನಿಮಗೆ ಕಲಿಸಿ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ 6ರಿಂದ 204ಕ್ಕೆ ನಾವು ಭಾಗಾಕಾರವನ್ನು ಮಾಡೋಣ. ಈಗ ನಾವು ಈ ಎರಡು ಸಂಖ್ಯೆಯನ್ನು ತೆಗೆದುಕೊಳ್ಳೋಣ, ಏಕೆಂದರೆ ಇದು 6ಕ್ಕಿಂತ ಚಿಕ್ಕದು ಇದೆ ಈ ಒಂದು ಅಂಕಿ. ಹಾಗಾಗಿ 20ನ್ನು ಇಲ್ಲಿ ನಾವು ತೆಗೆದುಕೊಳ್ಳೋಣ. 6ರ ಮಗ್ಗಿಯಲ್ಲಿ 20 ಇಲ್ಲ, ಇದಕ್ಕಿಂತ ಚಿಕ್ಕದು ಸಂಖ್ಯೆ ಎಂದರೆ 18 ಇದೆ. 6 ಮೂರಲೇ 18, 20ರಲ್ಲಿ 18 ಕಳೆದರೆ 2. ಈಗ ಈ 4ನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. 6ರ ಮಗ್ಗಿಯಲ್ಲಿ 24 ಇದೆ. 6 ನಾಲ್ಕಲೇ 24, 24ರಲ್ಲಿ 24 ಕಳೆದರೆ 0. ಈಗ ನಾವು ಈ 34ನ್ನು ಬಂದಂತಹ ಭಾಗಲಬ್ಧಕ್ಕೆ ಭಾಜಕದಿಂದ ಗುಣಾಕಾರವನ್ನು ಮಾಡೋಣ. 6 ನಾಲ್ಕಲೇ 24, 2 ಇಲ್ಲಿ ಕೈಲ, ಇಲ್ಲಿ 4. 6 ಮೂರಲೇ 18, 18ರಲ್ಲಿ ಕೈಲ 2 ಸೇರಿಸಿದರೆ 20. ನಮ್ಮ ಉತ್ತರ 204. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.